ಅಂತ ದ್ಯಾವನಗೌಡ ರಂಗನಗೌಡ ಪಾಟೀಲ್, ಗುರ್ಸಿದ್ಗೌಡ ರಂಗನಗೌಡ ಪಾಟೀಲ್ ಇವರ ಎತ್ತು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಇಟ್ನಾಳ್ ಗ್ರಾಮದ ಸದಾಶಿವ್ ಡಾಂಗೆ ಅವರಿಗೆ ಒಂದೇ ಎತ್ತು ಹದಿನೆಂಟು ಲಕ್ಷದ ಒಂದು ಸಾವಿರ ರೂಪಾಯಿಗೆ ಮಾರಾಟವಾಗಿದೆ. ಬಹುಶಃ ಇವತ್ತು ನಮ್ಮ ರೈತರು ದುಡಿದಂತ ಪರಿಶ್ರಮದಿಂದ ಎಲ್ಲಾ ರೈತರು ಸಹಿತ ಇವತ್ತ ಎತ್ತುಗಳನ್ನ ಬಸವನನ್ನ ಮೇಯಿಸಿ ಇವತ್ತು ಇಷ್ಟೊಂದು ಈ ತೆ- ತೆರಬಂಡಿ ಎತ್ತುಗಳು ಇಷ್ಟ ಪ್ರಖ್ಯಾತಿ ಪಡೆಯಕತ್ತಾವ. ಸಾಕ್ಷಾತ್ ಸದಾಶಿವಪ್ಪನ ಆಶೀರ್ವಾದದಿಂದ ಇವತ್ತು ಈ ಬಬಲಾದಿ ಗೌಡರ ಎತ್ತನ್ನ ನಮ್ಮ ಗಿಟ್ನಾಳ ಗ್ರಾಮದವರಾದಂತ ಸದಾಶಿವ್ ಡಾಂಗೆ ಅವರು ಹದಿನೆಂಟು ಲಕ್ಷದ ಒಂದು ಸಾವಿರ ರೂಪಾಯಿಗೆ ಖರೀದಿ ಮಾಡಿದ್ದಾರೆ. ಸದಾಶಿವಪ್ಪನ ಆಶೀರ್ವಾದ, ಚಂದ್ರೋತಾಯಿ ಚಿಕ್ಕೈ ಮುತ್ತನ ಆಶೀರ್ವಾದ ಅವ್ರ ಮನೆತನಕ ಇರ್ಲಿ. ಈ ಎತ್ತು ಅವ್ರ ಮನೆಗೆ ಹೋ- ಹೋಗಿ ಆ ಮನೆಯನ್ನ ಬೆಳಗಲಿ ಅಂತೇಳಿ ಸಾಕ್ಷಾತ್ ಸದಾಶಿವಪ್ಪನಲ್ಲಿ ನಾನು ಬೇಡ್ಕೋತೀನಿ. ಮೂರ್ಲೋ ಪುಂಡಿ ಬಚ್ಚ.